ಈ ಯಾಗ, ಈ ಹೋಮ ಎಲ್ಲ ತುಂಬ ಸಮಾಧಾನ ಉಂಟಲ್ಲಿ. ನನಗೆ ಜ್ವರ ಬಿದ್ದಿದ್ದೂ ಸಮಾಧಾನಕ್ಕೆ ಮೂಲವಾಗಿಬಿಟ್ಟಿದೆ. ಇದು ಇವರೆಲ್ಲ ಅಷ್ಟೊಂದು ಶುಶ್ರೂಷಣೆ ಮಾಡಿ ನನಗೆ ಒಂಥರ ಸೇವೆ ಮಾಡ್ದೆ ಮಾಡಿಬಿಟ್ರು ಶಾಸ್ತ್ರಿಗಳು. ನನಗೆ ಮಹಾ ಸಂಕೋಚ ಆಗ್ತಾಯಿತ್ತು, ಕೇಳಲಿಲ್ಲ. ಭಾಳ ಅನುನಯಿಸಿ ಸೇವೆ ಮಾಡಿಬಿಟ್ರು. ಮತ್ತೊಮ್ಮೆ ವಂದನೆಗಳು. ಈ ಹೊತ್ತು ನಾಳೆ ಎರಡೂ ಶಿವನ ಆರಾಧನೆ. ಶಿವ ನಮಗೆ ಹಲವಾರು ಆದರ್ಶಗಳನ್ನು ಮಾರ್ಗದರ್ಶನ ಮಾಡಿದ್ದಾರೆ. ಎಲ್ಲದಕ್ಕಿಂತ ಪ್ರಖ್ಯಾತವಾಗಿ, ಎಲ್ಲದಕ್ಕಿಂತ ಪ್ರಮುಖವಾಗಿ ಆತ ನಮಗೆ ಅಚಂಚಲ ಭಾವದಿಂದ ಕೂತ್ಕೋಬೇಕು ಅಂತ ಹೇಳ್ತಾನೆ. ಹಾಗೆ ಕುಳಿತು ತೋರಿಸುತ್ತಾನೆ. ನೀವು ಈಶ್ವರಂದು ಯಾವುದೇ ಭಂಗಿ ನೋಡಿ, ನೆಟ್ಟಿಗಿರುತ್ತೆ. ಸಮಂ ಕಾಯ ಶಿರೋಗ್ರೀವಂ ಧಾರಯನ್ನ ಚಲಂ ಸ್ಥಿರಂ ಸಂಪ್ರೇಕ್ಷ ನಾಸಿಕಾಗ್ರಂ ಸ್ವಂ ದಿಶಶ್ಚಾನವಲೋಕನಂ ಪ್ರಶಾಂತಾತ್ಮ ವಿಗತಭೀ ಬ್ರಹ್ಮಚಾರಿ. ಆತನಷ್ಟು ದೊಡ್ಡ ಬ್ರಹ್ಮಚಾರಿ ಯಾರೂ ಇಲ್ಲವೇ ಇಲ್ಲ. ಬ್ರಹ್ಮಚಾರಿ ವ್ರತೆ ಸ್ಥಿತಃ, ಸದಾ ಬ್ರಹ್ಮಚರ್ಯದಲ್ಲಿ ಬ್ರಹ್ಮನ ಅನುಸಂಧಾನದಲ್ಲಿ ಇರತಕ್ಕ ಒಬ್ಬ ದೈವವನ್ನು ನಾವು ನೋಡ್ತೀವಿ ಅಂದರೂ ಈಶ್ವರನ ನೋಡಿದ ಹಾಗೆ. ನೀವು ಈಶ್ವರನ ಭಂಗಿ ಯಾವಾಗಲೇ ನೋಡಿ, ಪದ್ಮಾಸನಸ್ಥನಾಗಿರ್ತಾನೆ, ಅರ್ಧ ನಿಮೀಲಿತ ನೇತ್ರನಾಗಿರ್ತಾನೆ. ಅರ್ಧ ನಿಮೀಲಿತ ಅಂದರೆ ಕಣ್ಣು ಮುಚ್ಕೊಂಡಿರೋದಲ್ಲ, ಸ್ವಲ್ಪ ಕಾಣಬೇಕು. ಅಂದರೆ ಪ್ರಕಾಶಮಾನವಾಗಿ ಸ್ವಲ್ಪ ದೃಷ್ಟಿಯನ್ನು ಬೀರ್ತಾನೆ. ಎಲ್ಲಿ ಬೀರ್ತಾನೆ? ಹೀಗಿದ್ದರೆ ಒಂದು ದೃಷ್ಟಿ ಎಲ್ಲಿರುತ್ತೆ? ಕೆಳಗಿರುತ್ತೆ. ಯಾರು ಆತನ ಕೆಳಗೆ ಬರುತ್ತಾರೋ ಅವರನ್ನು ದೃಷ್ಟಿಸುತ್ತಾನೆ ಅಂತಂದರು. ಈಶ್ವರ ಆತನಿಗಿರತಕ್ಕಂಥ ಮೂರು ಕಣ್ಣಾಗಲಿ, ಕುಳಿತ ಭಂಗಿಯಾಗಲಿ, ಆತ ಮಾಡ್ತಕ್ಕಂಥ ಉಪದೇಶ ಆಗಲಿ, ಇವಕ್ಕೆಲ್ಲ ಒಂದೊಂದು ಸಂಕೇತ ಉಂಟು. ತಮೋಯೋಗಿನಂ ರುದ್ರರೂಪಂ ತ್ರಿನೇತ್ರಂ. ತಮಸ್ಸು ಅನ್ನುವುದು ಒಂದು ಯೋಗ ಅಂತ ಹೇಳ್ತಾನಂತೆ. ತಮೋಯೋಗಿನಂ ರುದ್ರರೂಪಂ ತ್ರಿನೇತ್ರಂ. ನಮಗೆ ಸಾಧ್ಯ ಆದರೆ ಮೂರನೇ ಕಣ್ಣನ್ನು ಸಂಪಾದನೆ ಮಾಡಿಕೊಳ್ಳಲಿಕ್ಕೆ ಪ್ರಯತ್ನಿಸಬೇಕು. ತಕ್ಷಣ ಹೇಗೆ ಅಂತ ಕೂತ್ಕೊಂಡ್ಬಿಡ್ಬಾರ್ದು. ನಾನು ಏನೇ ಹೊಸದು ಹೇಳಿದ್ರು ಗಾಯತ್ರಿ ತಕ್ಷಣ ಅದು ಹೇಳಿ ಅಂತ ನಮಗೆ ಗೊತ್ತಿರಲ್ಲ ಎಷ್ಟೋ ಸಲ. ನಾವು ಬರೀ ಅಧ್ಯಯನ ಮಾಡ್ತೀವಿ ಅಷ್ಟೇ, ತ್ರಿನೇತ್ರ ಗೊತ್ತಿಲ್ಲ ನನಗೆ. ನಾವು ಮೂರನೆಯ ಕಣ್ಣನ್ನು ತೆರೆದು ನೋಡಲಿಕ್ಕೆ ಸಾಧ್ಯ ಆಗತಕ್ಕಂಥ ಪ್ರಯತ್ನ ಪಡಬೇಕು. ಮೂರನೆಯ ಕಣ್ಣು ದಹನದ ಕಣ್ಣು.
ಮೂರನೆಯ ಕಣ್ಣು ಸರ್ವಂ ಜ್ಞಾನಪ್ಲವೇನೇವ. ಕೃಷ್ಣ ಅರ್ಜುನನಿಗೆ ಹೇಳ್ತಾ ಹೇಳ್ತಾನೆ, ಯಥೈಧಾಂಸಿ ಸಮಿದ್ಧೋಗ್ನಿ ಭಸ್ಮತಾತ್ ಕುರುತೇರ್ಜುನ ಜ್ಞಾನಾಗ್ನಿ ಸರ್ವಕರ್ಮಾಣಿ ಭಸ್ಮತಾತ್ ಕುರುತೆ ತಥಾ ಅಂತ. ಈ ಸಮಿತ್ತುಗಳನ್ನು ಅಗ್ನಿ ಹೇಗೆ ದಹಿಸಿ ಹಾಕುತ್ತದೆಯೋ ಹಾಗೆ ಜ್ಞಾನಾಗ್ನಿ ನಮ್ಮಲ್ಲಿ ಹೆಚ್ಚಿದರೆ ಸರ್ವಕರ್ಮಾಣಿ, ನಾವು ಮಾಡ್ತಾ ಇರ್ತಕ್ಕಂಥ ಪ್ರತಿಯೊಂದು ಕರ್ಮವನ್ನು ದಹಿಸಿ ಹಾಕಿಬಿಡುತ್ತೆ, ಸುಟ್ಟಾಕಿಬಿಡುತ್ತೆ. ಯಾಕೆ ಸುಟ್ಟಾಕಬೇಕು ಅಂದರೆ, ಇಷ್ಟೂ ದಿವಸಗಳು ಹೇಳ್ಕೊಂಡು ಬಂದರೆ ನಾವು ಮಾಡೋ ಕರ್ಮ ಪ್ರತಿಯೊಂದು ಪಾಪ ಅಥವಾ ಪುಣ್ಯವನ್ನು ಹುಟ್ಟುತ್ತೆ. ಮೋಕ್ಷಕ್ಕೆ ಹೋಗಬೇಕಾದ್ರೆ ಪುಣ್ಯವೂ ಇರಬಾರ್ದು, ಪಾಪವೂ ಇರಬಾರ್ದು, ಆ ಎರಡೂ ಸುಟ್ಟಾಕ್ಬಿಡಬೇಕು. ಮತ್ತು ನನಗೆ ಮಹಾತ್ಮ ಗಾಂಧಿಯವರ ಉದಾಹರಣೆ ನೆನಪಾಗುತ್ತೆ. ಆತ ಬಹುಶಃ ಸತ್ಯಾಗ್ರಹದ ಹಿನ್ನೆಲೆಯಲ್ಲಿ ಯಾರಾದರೂ ಎಷ್ಟಾದರೂ ಸೆರೆಮನೆಯಲ್ಲಿ ಕುಳಿತಿದ್ದರೆ ಮಹಾತ್ಮ ಗಾಂಧಿ ಎಷ್ಟು ಸೆರೆಮನೆಯಲ್ಲಿ ಯಾರೂ ಕುಳಿಯಿಲ್ಲ. ಅವ್ರ ಬಗ್ಗೆ ವ್ಯಾಖ್ಯಾನಗಳಿದೆ, ಸೆರೆಮನೆ ಅಲ್ಲ ಇದು, ಅದು ಬಿಡಿ, ಅದು ಪಕ್ಕಕ್ಕಿಡಿ. ಆದರೆ ಮಹಾತ್ಮ ಗಾಂಧಿಯನ್ನು ನಾನು ನೆನಪಿಸಿಕೊಳ್ತಕ್ಕಂಥದ್ದು ಯಾವಾಗಲೂ ಎರಡು ಕಾರಣಗಳಿಂದ. ಒಂದು, ಅವರು ಭಗವದ್ಗೀತೆಗೆ ಬರೆದಂತಹ ಭಾಷ್ಯ ಅನಾಸಕ್ತ ಯೋಗ ಅಂತ ಬರೀತಾರೆ ಭಗವದ್ಗೀತೆ ಭಾಷ್ಯನ, ಅದು ಸೆರೆಮನೆಯಲ್ಲಿ ಕೂತ್ಕೊಂಡು ಬರೀತಾರೆ. ಹಾಗೆ ಬರೆದಂಥ ಮಹಾನುಭಾವ ಮತ್ತೊಬ್ಬರು ಅಂದರೆ ಟಿಳಕರು. ಆರೂವರೆ ವರ್ಷ ರಹಸ್ಯ, ಗೀತಾ ರಹಸ್ಯ ಅಂತ ಬರೀತಾರೆ. ಇಲ್ಲಿ ಅದು ಒಂದು ಕಾರಣವಾದರೆ ಮಹಾತ್ಮ ಗಾಂಧಿಯನ್ನು ನೆನಪಿಸ್ಕೊಳ್ಳೋದಕ್ಕೆ, ಎರಡನೆಯ ಅತ್ಯಂತ ಪ್ರಧಾನವಾದ ಕಾರಣ, ಅವರು ಜೀವನವನ್ನು ತೆಗೆದುಕೊಂಡು ಈ ಪುಣ್ಯ ಪಾಪಗಳೆರಡನ್ನೂ ತನ್ನದಲ್ಲ ಅಂತ ಹೇಳಿದ ಮನುಷ್ಯ ಅದು ಮಹಾತ್ಮ ಗಾಂಧಿ. ಆ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಅವರು ಇದ್ದಂತಹ ಸ್ಥಿತಿಯಲ್ಲಿ ಅವರು ಮಹಾತ್ಮ ಗಾಂಧಿ ಆಗ್ಬಿಟ್ಟಿದ್ರು, ಅಷ್ಟು ದೊಡ್ಡ ವ್ಯಕ್ತಿ ಆಗ್ಬಿಟ್ಟಿದ್ರು. ಅವರು ಬಯಸಿದ್ದರೆ, ಹ್ಞೂ ಅಂದಿದ್ದರೆ ಸಾಕು, ಚಿನ್ನದ ಹರಿವಾಣದಲ್ಲಿ ರಾಷ್ಟ್ರಪತಿತ್ವವನ್ನು ತಂದು ಕೊಟ್ಬಿಡ್ತಾಯಿದ್ರು ಅವರು. ಅವ್ರೇನಾದರೂ ಬೇಕು ಅಂದಿದ್ದಿದ್ರೆ ಸ್ವಾಮಿ ನೀವೇ ರಾಷ್ಟ್ರಪತಿಯಾಗಿ ಅಂತ ಹೇಳ್ತಾ ಇದ್ರು ಅವರಿಗೆ. ಆದರೆ ಮನುಷ್ಯ ಅದಾಗ್ತಿದ್ದ ಹಾಗೆ ಯಜ್ಞ ಮುಕ್ತಾಯವಾಯಿತು, ಸ್ವತಂತ್ರ ನಾಡಿಗೆ ಬಂತು, ಆದ್ದರಿಂದ ನಾನು ಮೊದಲು ಕಾಂಗ್ರೆಸ್ಸನ್ನು ವಿಸರ್ಜನೆ ಮಾಡುತ್ತೇನೆ, ನನ್ನ ಪಾಡಿಗೆ ನಾನು ಸಬರಮತಿ ಆಶ್ರಮಕ್ಕೆ ಹೋಗಿ ನೂಲು ತೆಗಿತಾ ಕೂತ್ಕೊಳ್ತೀನಿ ಅಂತ ಹಾಗೆ ಮಾಡಿದರು ಸಾಯ ತನಕ. ಯಾವುದೇ ಹುದ್ದೆಯನ್ನು ಸ್ವೀಕರಿಸಲಿಲ್ಲ. ಪುಣ್ಯ ಹಾಗೂ ಪಾಪಗಳು ಎರಡನ್ನೂ ದಹಿಸಿಬಿಟ್ಟರು. ಯಥೈಧಾಂಸಿ, ಐಧಾಂಸಿ ಅಂದರೆ ಸೌದೆಯಿಂದ, ಸಮಿದ್ಧೋಗ್ನಿ, ಆ ಸಮಿತ್ತುಗಳನ್ನು ಸುಟ್ಟಾಕಿಬಿಡುತ್ತೆ. ಹಾಗೆ ನಮ್ಮನ್ನು ನಾವು ಸುಟ್ಟುಕೊಳ್ಳಬೇಕಾಗಿದ್ದರೆ ಈಶ್ವರನ ಮೂರನೆಯ ನೇತ್ರವನ್ನು ತೆಗೆದುಕೊಳ್ತಕ್ಕಂಥ ಸ್ಥಿತಿಗೆ ಬರಬೇಕು ನಾವು. ಅದು ಬರೋದಕ್ಕೆ ಕಾರಣ ಏನೇ ಅಂದರೆ ಜ್ಞಾನ. ಜ್ಞಾನಾಗ್ನಿ ಸರ್ವಕರ್ಮಾಣಿ, ನಾವು ಮಾಡಿದಂಥ ಎಲ್ಲ ಕರ್ಮಗಳನ್ನೂ ದಹಿಸಿ ಹಾಕಿಬಿಡುತ್ತದೆ. ಆದ್ದರಿಂದ ನಾವು ಮೂರನೆಯ ಕಣ್ಣನ್ನು ತೆರೆಸಿಕೊಳ್ಳಲಿಕ್ಕೆ ಪ್ರಯತ್ನಪಟ್ಟು ಜ್ಞಾನಯಜ್ಞವನ್ನು ಮಾಡಬೇಕು. ಸ್ವಾಧ್ಯಾಯ ಜ್ಞಾನಯಜ್ಞಾಶ್ಚ ಅಂತ. ಆ ಜ್ಞಾನಯಜ್ಞದ ಎರಡು ಭಾಗ. ಸ್ವಾಧ್ಯಾಯ ಅಂದರೆ ಇದು ಮಾಡ್ತಾ ಇರ್ತಕ್ಕಂಥದ್ದು, ಅದು ಒಂದನೇ ಭಾಗ, ಪ್ರಥಮ ಭಾಗ. ಜ್ಞಾನಯಜ್ಞ ಅಂದರೆ ಉಪನಿಷತ್ತುಗಳ ಚಿಂತನೆ, ಬ್ರಹ್ಮದ ಅಧ್ಯಯನ ಅಂದರೆ ಗಣೇಶನ ಅಧ್ಯಯನ, ಬ್ರಹ್ಮವಿದ್ಯಾಪ್ರದಾಯ. ತಮಸ್ಸನ್ನು ಯೋಗದಂತೆ ತೆಗೆದುಕೊಳ್ಳಬೇಕು ಅಂತಾನೆ ಶಿವ. ತಮೋಯೋಗಿನಂ ರುದ್ರರೂಪಂ ತ್ರಿನೇತ್ರಂ. ತಮೋಯೋಗ ಅಂದರೆ ನಾವೆಲ್ಲ ಬೆಳಕನ್ನು ಕಾಣ್ತಾ ಇದ್ದೇವೆ. ಬೆಳಕನ್ನು ಕಾಣುವುದನ್ನು ನಿಗ್ರಹಿಸಿ ಕಣ್ಣು ಮುಚ್ಕೋಬೇಕು. ನೀವು ಎಷ್ಟು ಕಣ್ಣು ಮುಚ್ಚಿಕೊಳ್ಳುತ್ತೀರೋ, ಎಷ್ಟು ಪದ್ಮಾಸನಸ್ಥರಾಗಿ ಯೋಗಾಭ್ಯಾಸಿಗಳಾಗಿರುತ್ತೀರೋ ಅಷ್ಟು ದೀರ್ಘ ಬದುಕ್ತೀರಿ. ನಾವು ಉಸಿರಾಡ್ತೀವಲ್ರಿ, ಈ ಉಸಿರಾಟನ ನಾವು ಒಂದು ನಿಮಿಷಕ್ಕೆ ಎಷ್ಟು ಸಲ ಆಡ್ಬಿಡ್ತೀವಿ.
ಹದಿನಾರು.
ಆ ಕುಂಭಕ ರೇಚಕಗಳಲ್ಲಿ ಉಸಿರನ್ನು ತಗೊಂಡು ಒಳಗಿಟ್ಟುಕೊಂಡು ಬಿಡೋದಿದೆಯಲ್ಲ, ಅದು ನಮಗೆ ಏನಾದರೂ ಒಂದು ಮೂರು ನಿಮಿಷ ಮಾಡಲಿಕ್ಕಾದರೆ, ನಾನು ಹತ್ತು ನಿಮಿಷ ಮಾಡಿದಂಥ ಸಾಧುವನ್ನು ನೋಡಿದ್ದೀನಿ, ನಾನು ಮಾಡೋಕ್ಕೋಗಿ ಬಿದ್ದಿದ್ದೀನಿ. ಮೂರು ನಿಮಿಷಗಳ ಕಾಲ ಏನಾದರೂ ಗಾಳಿಯನ್ನು ಸ್ವೀಕರಿಸಿ ಪ್ರಾಣವನ್ನು ಅದನ್ನು ಕುಂಭಕದಲ್ಲಿಟ್ಟು ಆಮೇಲೆ ರೇಚಕ ಮಾಡೋದು, ಮೂರು ನಿಮಿಷಗಳು ಮಾಡಲಿಕ್ಕೆ ಸಾಧ್ಯ ಆದರೆ ನಮ್ಮ ಜೀವಿತಾವಧಿ ಏನಿದೆಯೋ ಅದಕ್ಕೆ ಎರಡಷ್ಟು ಬದುಕ್ಬಿಡ್ತೀವಿ.
ಹ್ಮ್.
ಹಿಮಾಲಯ ಪರ್ವತದಲ್ಲಿ ಋಷಿಗಳು ಭಾಳ ವರ್ಷಗಳಿಂದ ಇದ್ದಾರೆ ಅಂದರೆ ಅವ್ರಿಗೆ ಮಾಡೋಕ್ಕೆ ಬೇರೆ ಕೆಲಸವೇ ಇಲ್ಲ, ಯಾವಾಗಲೂ ಪ್ರಾಣಾಯಾಮ. ಒಂದು ಐದು ನಿಮಿಷ ಗಾಳಿ ತೊಗೊಳ್ತಾರೆ, ಆಗುತ್ತೇನ್ರಿ? ಐದು ನಿಮಿಷ ತೊಗೊಂಡು ಹತ್ತು ನಿಮಿಷ ಉಳಿಸ್ಕೊಳ್ತಾರೆ, ಅದನ್ನು ಇಪ್ಪತ್ತು ನಿಮಿಷ ಬಿಡ್ತಾರೆ.
ಹ್ಮ್.
ಅಂದರೆ ಇಂದ್ರಿಯಗಳಿಗೆ ಕೆಲಸವೇ ಇಲ್ಲದೆ ಇಂದ್ರಿಯಗಳನ್ನು ನಿಶ್ಶಬ್ದ ಮಾಡಿಸ್ಬಿಡ್ತಕ್ಕಂಥದ್ದು. ಹಾಗಾದರೆ ನೀವು ಮುನ್ನೂರು ವರ್ಷ ನಾನ್ನೂರು ವರ್ಷ ಬದುಕ್ತೀರಿ ಅಂತ ಹೇಳ್ತಾರೆ. ಅದೇನೇ ಇರಲಿ, ಅದನ್ನು ತಮೋಯೋಗಿನಂ ಅಂತ ತಮಸ್ಸನ್ನು ಯೋಗದಂತೆ ಪರಿಗಣಿಸಬೇಕು ಅಂತ ಹೇಳಿದವನು ಈಶ್ವರ.
ಜಗದ್ಧಾರಕಂ ತಾರಕಂ ಜ್ಞಾನಹೇತು, ಈ ಜಗತ್ತನ್ನು ಧರಿಸಿರತಕ್ಕಂಥದ್ದು, ಅದನ್ನು ರಕ್ಷಣೆ ಮಾಡತಕ್ಕಂಥದ್ದು ಅವು ಜ್ಞಾನಹೇತು. ಹೇತು ಅಂದರೆ ಕಾರಣ. ನಮಗೆಲ್ಲ ಜ್ಞಾನವನ್ನು ಪ್ರದಾನ ಮಾಡಲಿಕ್ಕೆ ಈಶ್ವರನೇ ಪ್ರಧಾನ, ಅವನೇ ಪ್ರಧಾನ. ಮತ್ತು ಬಹಳ ಸುಲಭ, ಈಶ್ವರನನ್ನು ಒಲಿಸಿಕೊಂಡು ವಿಭೂತಿ ಧಾರಣ ಮಾಡಿದರೆ ವಿಭೂತಿ ಅತ್ಯಂತ ಪ್ರಿಯವಾಗಿರತಕ್ಕಂಥ ಅಲಂಕಾರ ಈಶ್ವರನಿಗೆ. ನೀವು ಹಚ್ಕೊಳ್ತೀರ ಅವಾಗ, ಇವರೆಲ್ಲ ಹಚ್ಕೊಳ್ತಾರೆ ಬಿಡಿ, ಅವರು ಇದ್ದೇ ಇದೆ ಅದು, ಅದು ಹಚ್ಕೊಳ್ಳೇಬೇಕು ಅವರು, ನೀವು ಹಚ್ಕೊಳ್ತೀರ ಅವರು. ಹೀಗೆ ಅಂತಹವರಿಗೆ ಸ್ವಂಜನಂ ಜ್ಞಾನಹೇತು ಅಂತಾರೆ. ಅವರನ್ನು ಆತ ಸ್ವಜನ ಅಂತ ತಗೊಂಡ್ಬಿಡ್ತಾನಂತೆ. ನೋಡ್ತಿದ್ದಾಗ ಇವರೆಲ್ಲ ನಮ್ಮವರು ಇವರು ಅಂತಂತ ಹೇಳಿ ನಿಮಗೆ ಜ್ಞಾನ ಪ್ರದಾನ ಮಾಡ್ತಾನೆ. ಇಂತಹ ಶಿವನ ಇವತ್ತೇನಿರೋದು ಓ ಶಿವಸಹಸ್ರನಾಮ.
ಸಹಸ್ರನಾಮ ಹೋಮ.
ನಾಳೆ
ಮೃತ್ಯುಂಜಯ, ಮಹಾಮೃತ್ಯುಂಜಯ.
ಉತ್ತರ ಭಾರತಕ್ಕೂ ದಕ್ಷಿಣ ಭಾರತಕ್ಕೂ ಇರತಕ್ಕಂಥ ಪ್ರಧಾನ ವ್ಯತ್ಯಾಸಗಳಲ್ಲಿ ಇದೊಂದು. ಕರ್ನಾಟಕದಲ್ಲಿ ಶ್ರೀಮನ್ ಮಧ್ವಾಚಾರ್ಯರ ಅವತಾರ ಆದ್ದರಿಂದ ಇಲ್ಲಿ ವಿಷ್ಣು ಭಕ್ತಿ ಜಾಸ್ತಿ ಆಗೋಯಿತು.
ಹ್ಞೂ
ಹಾಗಾಗಿ ವಿಷ್ಣು ಸಹಸ್ರನಾಮಕ್ಕೆ ಇಲ್ಲಿ ಬಹಳ ಬೆಲೆ ಬಂತು. ಉತ್ತರ ಭಾರತದಲ್ಲಿ ಶಿವಸಹಸ್ರನಾಮ ಇದೇ ಇಲ್ಲೂ, ಆದರೆ ಕಡಿಮೆ. ಶಿವಸಹಸ್ರನಾಮದ ಆಚರಣೆ ದಕ್ಷಿಣ ಭಾರತದಲ್ಲಿ ಕಡಿಮೆ. ಆದರೆ ಅದು ಸತ್ಯ ಅಲ್ಲ. ಶಿವಸಹಸ್ರನಾಮ ವಿಷ್ಣು ಸಹಸ್ರನಾಮ ಎರಡೂ ಇರತಕ್ಕಂಥದ್ದು ಮಹಾಭಾರತದಲ್ಲಿ.
ಹ್ಞೂ
ವಿಷ್ಣು ಸಹಸ್ರನಾಮ ಇಲ್ಲಿ ಪ್ರದ ಪ್ರಕಟ ಆದರೆ ಇಲ್ಲಿ ಶಿವಸಹಸ್ರನಾಮ ಬರುತ್ತೆ.
ಹ್ಞೂ
ಅಂದರೆ ಸುಮಾರು ಒಂದು ಇಪ್ಪತ್ತು, ನನಗೆ ಸರಿಯಾದ ಸಂಖ್ಯೆ ಮರ್ತೋಗ್ಬಿಟ್ಟಿದೆ, ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಅಧ್ಯಾಯಗಳ ಮುಂಚೆಯೇ ಶಿವಸಹಸ್ರನಾಮ ಬರುತ್ತೆ. ಎಲ್ಲ ಭಾಳ ಕಷ್ಟ. ಈ ಗಣೇಶನ ಸಹಸ್ರನಾಮ ಇರಲಿ, ರಾಮ ಸಹಸ್ರನಾಮ ಇರಲಿ, ವಿಷ್ಣು ಸಹಸ್ರನಾಮ ಇರಲಿ, ಶಿವಸಹಸ್ರನಾಮ ಇರಲಿ, ಅದೆಲ್ಲ ಬಂದುಬಿಡ್ಬೇಕು ಬಾಯಿಗೆ. ಎಲ್ಲ ಹೇಳಿದ್ರೆ ಒಂದು ಹತ್ತು ನಿಮಿಷ, ಒಂದು ಹದಿನೈದು ಬೇಡ, ಒಂದು ಇಪ್ಪತ್ತು, ಒಂದು ಅರ್ಧ ಗಂಟೆ ಅಂತ ಇಟ್ಕೊಳ್ಳಿ, ಬಂದು ಬಿಡಬೇಕು ಅದು ಸಹಸ್ರನಾಮ. ಯಾವುದೋ ಯಾರಾದರೂ ಒಬ್ರು ಯಾರು ಯಾವುದು ಯಾವುದಕ್ಕೆ ಪ್ರಿಯವೋ ಅದನ್ನೇ ತಗೊಂಡು. ಅದು ಎಷ್ಟು ಶ್ರೇಷ್ಠ ಅಂದರೆ ನೀವು ಮಾಡ್ತಾ ಇರತಕ್ಕಂಥ ಯಜ್ಞ ವಿಷ್ಣು ಸಹಸ್ರನಾಮವನ್ನು ಯಾರಪ್ಪ ಹೇಳಬೇಕು ಅಂತ ಧರ್ಮರಾಯ ಕೇಳಿದಾಗ, ಹೇ ಕೃಷ್ಣನೇ ಕೂತಿದ್ದಾನೆ, ಕೃಷ್ಣನ ಮುಂದೆ ಹೇಳತಕ್ಕಂಥದ್ದು ಭಾಗವತ ಮಸ್ತಕ ಶಿರೋಮಣಿಯಾಗಿರತಕ್ಕಂಥ ಭೀಷ್ಮಾಚಾರ್ಯರು ಅಂತ ಹೇಳಿ ಭೀಷ್ಮಾಚಾರ್ಯರು ವಿಷ್ಣು ಸಹಸ್ರನಾಮವನ್ನು ಹೇಳ್ತಾರೆ.
ಆ ಶರಪಂಜರದಲ್ಲಿ ಶರಪಂಜರದಲ್ಲಿ
ಹಾಂ ಹೌದು, ಶರಪಂಚದಲ್ಲಿ ಆಗಲೇ ಹೇಳ್ತಾರೆ. ಶಾಂತಿ ಪರ್ವ ಬಹಳ ದೊಡ್ಡ ಪುಸ್ತಕ ಅದು ಮಹಾಭಾರತದಲ್ಲಿ. ಅಷ್ಟೂ ಆತಂದೆ ಭೀಷ್ಮಾಚಾರ್ಯರು ಬಹಳ ಕಷ್ಟಯೋಗದಲ್ಲಿ ಹೇಳಿದ್ದರು.
ಆದರೆ ಕೆಲವು ಕಾಲಕ್ಕೆ ಮುಂಚೆ ಶಿವಸಹಸ್ರನಾಮವನ್ನು ಹೇಳಬೇಕು. ಏ ಶಿವಸಹಸ್ರನಾಮ ಹೇಳೋಕ್ಕಾಗಲ್ಲ, ಶಿವಸಹಸ್ರನಾಮವನ್ನು ನಾನು ಹೇಳಲಿಕ್ಕಾಗಲ್ಲ. ಮತ್ತು ಶಿವಸಹಸ್ರನಾಮ ಯಾರಯ್ಯ ಹೇಳಬೇಕು ಅಂದರೆ ಶ್ರೀಕೃಷ್ಣನೇ ಹೇಳಬೇಕು. ಹೀಗಾಗಿ ಈ ಹೊತ್ತು ನೀವು ಏನು ಒಂದೊಂದು ಹೆಸರಿಗೂ ಆಹುತಿಯನ್ನು ಕೊಡ್ತೀರಿ, ಆ ಶಿವನ ಒಂದು ಸಹಸ್ರ ಹೆಸರುಗಳನ್ನು ಜಾರಿಗೆ ತಂದಿದ್ದು ಕೃಷ್ಣ. ಅದು ಮೊದಲೇ ಇದೆ, ಆದರೆ ಅದು ಯಾಕೋ ದಕ್ಷಿಣ ಭಾರತದಲ್ಲಿ ಅದಕ್ಕೆ ಅಷ್ಟೊಂದು ಪ್ರಾಮುಖ್ಯತೆ ಸಿಕ್ಕಿಲ್ಲ. ಸಿಗಲಿ ಬಿಡಲಿ, ಆರಾಧನೆ ಮಾಡತಕ್ಕಂಥವ್ರಿಗೆ ಶಿವ ಒಲಿತಾನೆ.
ನಮಗೆ ಇವತ್ತು ಸಿಕ್ಕಿದೆಯಲ್ಲ, ಅದೇ ಇವತ್ತು ಸಿಕ್ಕಿದೆಯಲ್ಲ ನಮ್ಗೆ, ಅದೇ ಮಾತು.
ಹಾಂ, ಅದನ್ನೆಲ್ಲ ನೀವು ಅನುಭವಿಸಿ ಈಶ್ವರನ ಕೃಪೆ ನಿಮಗಾಗಲಿ ಅಂತ ಹೇಳ್ತಾ, ಓ ಭಾಳ ಹೊತ್ತಾಗೋಯ್ತೇನ್ರಿ ಮಾತಾಡೋದು, ಕಡಿಮೆ ಮಾತಾಡಬೇಕು ಅಂತ ಬಂದೆ. ನಾನು ಜಾಸ್ತಿ ಮಾತಾಡಿದ್ರೆ ಚೇತನ ಭಾಳ ಗಲಾಟೆ ಮಾಡ್ತಾಳೆ, ಭಾಳ ಆರೋಗ್ಯದ ಬಗ್ಗೆ.
ಮೂವತ್ತು ನಿಮಿಷ ಆಗಿತ್ತು.
ಮೂವತ್ತು ನಿಮಿಷ ಆಗಿದೆಯಾ? ಇನ್ನು ಅವಳು ಬೈಸ್ಕೋಬೇಕು ನಾನು. ಅವಳಿಗೆ ನಿಮ್ಮ ಮೇಲೆ ಭಾಳ ಸಿಟ್ಟಿದೆ.
ಇರಲಿ.
ನಿನ್ನೆ ಅವಳು ನಂದಿನಿ.